ಹಲೋ, ನಮಸ್ಕಾರ. ಇನ್ನೊಂದು ಟ್ರಿಕ್ಕಿನೊಂದಿಗೆ ನಿಮ್ಮ ಎದುರಿಗೆ ಬರ್ತಾ ಇದ್ದೀನಿ. ಈ ವಾಟ್ಸಪ್ಪಲ್ಲಿ ಬಂದಂಥ image ಆಗಿರ್ಬೋದು, ಡಾಕ್ಯುಮೆಂಟ್ಸ್ ಆಗಿರ್ಬೋದು, photoshopಅಲ್ಲಿ ಓಪನ್ ಆಗೋದಿಲ್ಲ ಡೈರೆಕ್ಟಾಗಿ. ಅದು ಏನಂತ ಬರುತ್ತೆ ಅಂತಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ವಾಟ್ಸಪ್ಪಲ್ಲಿ ಬಂದಿರತಕ್ಕಂಥ ಈ image photoshopಅಲ್ಲಿ ಹೇಗೆ ಓಪನ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಹೀಗೆ photoshopಅಲ್ಲಿ ಡೌನ್ಲೋಡ್ ಆಗಿರ್ತಕ್ಕಂಥ what's App ಮೆಸೇಜನ್ನು ಈ ಥರ ಓಪನ್ ಮಾಡಿತು ಅಂತಂದರೆ ಅದು ಓಪನ್ ಆಗೋದಿಲ್ಲ, ಈ ಥರ ಮೆಸೇಜ್ ಬರುತ್ತೆ. ಅದಕ್ಕೇನು ಮಾಡಬೇಕು ಅಂದರೆ ವಾಟ್ಸಪ್ಗೆ ಬಂದಂಥ ಈ ಮೆಸೇಜನ್ನು ಅಲ್ಲೇ ರೈಟ್ ಕ್ಲಿಕ್ ಮಾಡಿ ಕಾಪಿ image ಅಂತ ಕೊಟ್ಟರೆ ಅದು ಕಾಪಿ ಆಗುತ್ತೆ. ಮುಂದೆ photoshopಅಲ್ಲಿ ಒಂದು ಹೊಸ ಪೇಜ್ ತಗೊಂಡು Ctrl+V ಹೊಡೆದ್ರೆ ಅಲ್ಲಿಗೆ ಅದು ಪೇಸ್ಟ್ ಆಗುತ್ತೆ. ಮತ್ತು ನೀವು ಅದನ್ನು ಹೆಚ್ಚಿನ ಉಪಯೋಗ ಮಾಡ್ಕೋಬೋದು. ನಮಸ್ಕಾರ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.